Twelve lakhs worth of fines we have collected. ಎಲ್ಲರೂ ಕೂಡ ಒಂದು ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆದರೂ ನಾವಿವಾಗ ಪಿಲಿಯನ್ ರೈಡರ್ಸಲ್ಲಿ ನಾವು ನೋಡ್ತಾ ಇಲ್ಲ. ಸೊ ಇವಾಗ ಪಿಲಿಯನ್ ರೈಡರ್ಸ್ಗೂ ನಾವು ಹೆಲ್ಮೆಟನ್ನು ಎನ್ಫೋರ್ಸ್ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಸಾರ್ವಜನಿಕರು ಯಾವ ರೀತಿ ಉತ್ತಮವಾಗಿ ನಮಗೆ ಪ್ರತಿಕ್ರಿಯೆಯನ್ನು ಮೊದಲ ಬಾರಿ ಕೊಟ್ಟಿದ್ದರು, ಹಾಗೆಯೇ ಈ ಬಾರಿನೂ ಕೂಡ ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ತೀನಿ. ಬೆಸ್ಟ್ ಎಕ್ಸಾಂಪಲ್, ನಾವು ಯಾವಾಗಲೂ ಎಕ್ಸಾಂಪಲ್ ಕೊಡಬಾರ್ದು, ಆದರೂ ನನಗೆ ತುಂಬ ನೋವಿಂದ ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಯಾಕಂದರೆ ನಮ್ಮ ಮೊನ್ನೆ ಮಾಲೂರಲ್ಲೇ ಚಿಕ್ಕ ತಿರುಪತಿ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು. ಅವರು ಒಬ್ಬ ಹುಡುಗ ಅವರ ತಾಯಿಯನ್ನು ಕರ್ಕೊಂಡು ಬೈಕಲ್ಲಿ ಹೋಗ್ತಾ ಇದ್ದ. ಅಲ್ಲಿ ಬೈಕಿಂದ ಅವನದೊಂದು ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ತಾಯಿ ಕೆಳಗಡೆ ಬೀಳ್ತಾರೆ, ಅವನು ಕೆಳಗಡೆ ಬೀಳ್ತಾರೆ, ಇಬ್ಬರು ಕೆಳಗಡೆ ಬೀಳ್ತಾರೆ. ಅವನು ಹೆಲ್ಮೆಟ್ ಹಾಕಿದ್ದ, ಅವನಿಗೇನೂ ಆಗಿಲ್ಲ. ತಾಯಿ ಹೆಲ್ಮೆಟ್ ಹಾಕಿಲ್ಲ, ಒಂದು ಸಣ್ಣ ಪೆಟ್ಟಾಯಿತು ಅವಳಿಗೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು, ಅಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳೋದು ಏನು, ನೀವು ಮುಂದೆ ಹೆಲ್ಮೆಟ್ ಹಾಕ್ತಾ ಇದ್ದೀರಾ, ನಿಮ್ಮ ನಿಮ್ಮ ಜೊತೆಗೆ ಬರೋರು ಯಾರು ಹಿಂದೆ ಇದ್ದಾರೆ, ಜನರಲಿ ಫ್ಯಾಮಿಲಿ ಮೆಂಬರೇ ಇರ್ತಾರೆ, ಇಲ್ಲ ಫ್ರೆಂಡೇ ಇರ್ತಾರೆ, ಅವ್ರ ಮೇಲೂ ಕಾಳಜಿ ವಹಿಸಿ ಅವ್ರಿಗೂ ಕೂಡ ಒಂದು ಹೆಲ್ಮೆಟನ್ನು ಹಾಕಿಸೋ ವ್ಯವಸ್ಥೆ ಮಾಡಿ ಅಂತ ನಿಮ್ಮಲ್ಲಿ ನಾನು ಮತ್ತೆ ವಿನಂತಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೊನ್ನೆ ವೇಮಗಲಲ್ಲೂ ಕೂಡ ಅಷ್ಟೇ, ಇಪ್ಪತ್ತೆರಡು ವರ್ಷದ ಹುಡುಗ ತನ್ನ ಅಕ್ಕನ್ನ ಅವನು ಯು ಎಸ್ಗೆ ಎಲ್ಲೋ ಕಳಿಸ್ಬಿಟ್ಟು ಏರ್ಪೋರ್ಟಿಂದ ವಾಪಸ್ ಬರ್ತಾಯಿದ್ದ. ಬಂದಾಗ ಅವನಿಗೆ ಒಂದು ಆಕ್ಸಿಡೆಂಟ್ ಆಗಿ unfortunately he lost his life. And he could he helmet ಹಾಕಿದರೆ ಗ್ಯಾರಂಟಿ ಅವನು ಉಳಿತಾ ಇದ್ದ, ಏನೂ ಆಗ್ತಾ ಇರಲಿಲ್ಲ. And we have had a couple of instance where helmet ಹಾಕ್ಕೊಂಡಿರೋದು ಅವ್ರ ಜೀವ ಉಳಿಸಿದೆ ಆಲ್ರೆಡಿ. ಈ ಈ ತಿಂಗಳಲ್ಲೇ ನನಗೆ ಇಬ್ಬರು ಫೋನ್ ಮಾಡಿ ಹೇಳಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಅದೇನು ನಿಮಗೆ ಸ್ವಲ್ಪ ಇನಿಷಿಯಲಿ ಕಷ್ಟ ಆಗ್ಬೋದು, ಬಟ್ ಅದೇ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ, ಮಾಡಿ. ಹಾಗೆ.